ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Bigg Boss Kannada season eleven winner ಆದಂಥ ಹನುಮಂತು, ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಹಾಗೆ ಸೆಕೆಂಡ್ ರನ್ನರ್ ಅಪ್ ಆದಂಥ ರಜತ್ ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಇವ್ರ ಮೂವರಿಗೆ ಇಷ್ಟು ಅಮೌಂಟ್ ಪ್ರೈಸ್ ಅಮೌಂಟ್ ಅಂತೇಳಿ ಸಿಕ್ಕಿದೆ. ಅದಲ್ಲದೆ ನಿಜವಾಗ್ಲೂ ಇವ್ರಿಗೆ ಇಷ್ಟು ಪ್ರೈಸ್ ಅಮೌಂಟ್ ಸಿಕ್ಕಿದೆನಾ? ಅದಲ್ಲದೆ ಹನುಮಂತರಿಗೆ ಐವತ್ತು ಲಕ್ಷ, ತ್ರಿವಿಕ್ರಮ್ ಅವರಿಗೆ ಹದಿನೈದು ಲಕ್ಷ, ಹಾಗೆ ಸೆಕೆಂಡ್ ರನ್ನರ್ ಅಪ್ ಆದಂಥ ರಜತ್ ಅವರಿಗೆ ಹತ್ತು ಲಕ್ಷ. ನಿಜವಾಗ್ಲೂ ಇವರಿಗೆ ಇಷ್ಟು ಅಮೌಂಟ್ ಸಿಕ್ಕಿದಾನೆ? ಅದಲ್ಲದೆ ಎಲ್ಲ ಕಟ್ಟಾಗಿ ಇವ್ರ ಕೈಗೆ ಸಿಗೋ ಅಮೌಂಟ್ ಕೇಳಿದ್ರೆ ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ ಅಂತಲೇ ಹೇಳ್ಬೋದು. ಹೌದು, ಇಷ್ಟು ಕಡಿಮೆನಾ ಅಂತಲೂ ಅಂತೀರ. ಏನಿದು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Bigg Boss Kannada ಸೀಸನ್ ಲೆವೆನ್ನ ಸುದೀಪ್ ಅವರು ಅದ್ದೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಕರ್ನಾಟಕದ ಮನೆ ಮಾತಾಗಿರುವ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಮೂಲಕ ಈ ಸೀಸನ್ಗೆ ಒಂದು ತೆರೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಅಲ್ಲದೆ ಹನುಮಂತ್ ಅವರು ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಕೂಡ ಗೆದ್ದಿದ್ದಾರೆ. ಅದಲ್ಲದೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಪಡೆದು ಟ್ರೋಫಿ ಗೆದ್ದು ಸಾಧನೆ ಕೂಡ ಮಾಡಿದ್ದಾರೆ ಹನುಮಂತ್ ಅವರು. ಇಷ್ಟು ಸೀಸನ್ನಲ್ಲಿ, ಅಂದರೆ ಸೀಸನ್ ಒನ್ರಿಂದ ಸೀಸನ್ ಲೆವೆನ್ವರೆಗೂ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟು ಗೆದ್ದಿದ್ದು ಅದು ಬಂದು ಹನುಮಂತರು ಅಂತ ಹೇಳ್ಬೋದು. ಇದು Bigg Boss Kannada ಸೀಸನ್ನಲ್ಲಿ ಒಂದು ಸಾಧನೆ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಟ್ರೋಫಿ ಜೊತೆಗೆ ಹನುಮಂತ್ ಅವರಿಗೆ ಐವತ್ತು ಲಕ್ಷ ರೂಪಾಯಿಯಷ್ಟು ಬಹುಮಾನ ಕೂಡ ಪಡೆದುಕೊಂಡಿದ್ದಾರೆ. ದೊಡ್ಡಮನೆ Bigg Boss Kannada season eleven winner ಆಗಿ ಹೊರಹೊಮ್ಮಿದ ಹನುಮಂತ್ ಅವರಿಗೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ಕೈ ಸೇರುವ ಹಣವೆಷ್ಟು? ಪೂರ್ತಿ ಐವತ್ತು ಲಕ್ಷ ರೂಪಾಯಿ ಕೂಡ ಹನುಮಂತ ಅವರಿಗೆ ಸೇರುವುದಂದರೆ ಅದು ಸುಳ್ಳು. ಯಾಕಂದರೆ ಐವತ್ತು ಲಕ್ಷ ರೂಪಾಯಿಯಲ್ಲಿ ಸರ್ಕಾರಕ್ಕೆ ಶೇಕಡ ಮೂವತ್ತರಷ್ಟು ಮೊತ್ತ ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗಿರುತ್ತೆ ಹನುಮಂತ ಅವರು. ಅದಲ್ಲದೆ ಹನುಮಂತ ಅವರಿಗೆ ಕೈಗೆ ಐವತ್ತು ಲಕ್ಷ ರೂಪಾಯಿ ಅಲ್ಲ, ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ ಸಿಗಲಿದೆ. ಹೌದು, ಟಿ ವಿ ಶೋ, ಲ್ಯಾಟರಿ, ಯಾವುದೇ ರೀತಿಯಾದ ನಾನಾ ರೀತಿಯ ಸಿಗುವ ದೊಡ್ಡ ಮೊತ್ತದ ಶೇಕಡ ಮೂವತ್ತರಷ್ಟು ಹಣವನ್ನು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕಟ್ಟಬೇಕಾಗಿರುತ್ತದೆ. ಅಲ್ಲದೆ ಕನಿಷ್ಠ ಹತ್ತು ಸಾವಿರ ರೂಪಾಯಿಯಿಂದ ಈ ತೆರಿಗೆ ಅನ್ವಯ ಆಗುತ್ತದೆ ಅಂತ ಹೇಳ್ಬೋದು. ಈ ತೆರಿಗೆ ಅನ್ವಯ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಹತ್ತು ಸಾವಿರ ರೂಪಾಯಿ ಮೇಲೆ ಯಾರ್ಯಾರು ಯಾವ ಥರ ಬಹುಮಾನ ಸಿಗುತ್ತೋ ಅದಕ್ಕೆಲ್ಲ ತೆರಿಗೆ ಕಟ್ಟಬೇಕಾಗಿರುತ್ತೆ. ಇವಾಗ ಹನುಮಂತ್ ಬಿಗ್ ಬಾಸ್ ಕಡೆಯಿಂದ ಇವರಿಗೆ ಐವತ್ತು ಲಕ್ಷ ರೂಪಾಯಿಯಷ್ಟು ಪ್ರೈಸ್ ಅಮೌಂಟ್ ಸಿಕ್ಕಿದೆ. ಅರ್ಧದಲ್ಲಿ ಇವರು ಶೇಕಡ ಮೂವತ್ತು ಪರ್ಸೆಂಟ್ ಅಷ್ಟು, ಅಂದರೆ ಹದಿನೈದು ಲಕ್ಷ ರೂಪಾಯಿಯಷ್ಟು ಇವರು ಟ್ಯಾಕ್ಸ್ ಅಮೌಂಟ್ ಟ್ಯಾಕ್ಸಿಗೆ ಅಂದರೆ ಗೌರ್ಮೆಂಟಿಗೆ ಪೇ ಮಾಡಿ ಪೇ ಮಾಡಬೇಕಾಗಿರುತ್ತೆ. ಮೂವತ್ತೈದು ಲಕ್ಷ ರೂಪಾಯಿ ಅಷ್ಟು ಇವರಿಗೆ ಕೈ ಸೇರುತ್ತೆ ಅಂತ ಹೇಳ್ಬೋದು ಹನುಮಂತ ಅವರಿಗೆ. ಅದಲ್ಲದೆ ಕೇವಲ ಹನುಮಂತರಿಗೆ ಮಾತ್ರ ಅಲ್ಲ ಈ ಪಾಲಿಸಿ ಅಪ್ಲೈ ಆಗೋದು, ಬಿಗ್ ಬಾಸ್ ರನ್ನರ್ ಅಪ್ ಆಗಿರುವಂತಹ ತ್ರಿವಿಕ್ರಮ್ ಅವರು ಕೂಡ ಇದೇ ಪಾಲಿಸಿ ಅಪ್ಲೈ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ ಸೀಸನ್ ಲೆವೆನ್ನ ರನ್ನರ್ ಅಪ್ ಆದಂಥ ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ಕಡೆ ಪ್ರೈಸ್ ಮನಿ ಅಂತೇಳಿ ಹದಿನೈದು ಲಕ್ಷ ರೂಪಾಯಿ ಅಷ್ಟೇ ಕೊಟ್ಟಿದ್ದಾರೆ ತ್ರಿವಿಕ್ರಮ್ ಅವರಿಗೆ. ಈ ಹದಿನೈದು ಲಕ್ಷ ರೂಪಾಯಿದಲ್ಲಿ ತ್ರಿವಿಕ್ರಮ್ ಅವರು ಶೇಕಡ ಮೂವತ್ತರಷ್ಟು ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ. ಅಂದರೆ ನಾಲ್ಕು ಪಾಯಿಂಟ್ ಐದು ಲಕ್ಷ ರೂಪಾಯಿ ಅಷ್ಟು ಟ್ಯಾಕ್ಸ್ ಕಟ್ಟಬೇಕು ಹದಿನೈದು ಲಕ್ಷದಲ್ಲಿ, ಅಂದರೆ ನಾಲ್ಕೂವರೆ ಲಕ್ಷ ಅಷ್ಟು ಟ್ಯಾಕ್ಸ್ ಕಟ್ತಾರೆ ಇವರು ಗೌರ್ಮೆಂಟಿಗೆ. ಅದಲ್ಲದೆ ಇವರು ಟೋಟಲ್ ಎಲ್ಲ ಕಟ್ಟಾಗಿ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಇವ್ರ ಕೈಗೆ ಎಷ್ಟು ಬಂದು ಸೇರುತ್ತೆ ಹಣ ಅಂದರೆ ಅದು ಬಂದು ಹತ್ತುವರೆ ಲಕ್ಷ ಅಷ್ಟು ಇವರಿಗೆ ಹಣ ಸಿಗುತ್ತೆ ತ್ರಿವಿಕ್ರಮ್ ಅವರಿಗೆ. ನೆಕ್ಸ್ಟ್ ಬಂದು Bigg Boss Kannada ಸೀಸನ್ ಲೆವೆನ್ನ ಸೆಕೆಂಡ್ ರನ್ನರ್ ಅಪ್ ಆದಂಥ ರಜತ್ ರಜತ್ ಅವರಿಗೆ ಕೂಡ ಬಿಗ್ ಬಾಸ್ ಕಡೆಯಿಂದ ಪ್ರೈಸ್ ಅಮೌಂಟ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದು ಬಂದು ಹತ್ತು ಲಕ್ಷ ರೂಪಾಯಿ ಅಷ್ಟು ಪ್ರೈಸ್ ಅಮೌಂಟ್ ನೀಡಿದ್ದಾರೆ ರಜತ್ ಅವರಿಗೆ. ಅದಲ್ಲದೆ ಈ ಹತ್ತು ಲಕ್ಷ ರೂಪಾಯಿ ಅಷ್ಟು ಅಲ್ಲಿ ರಜತ್ ಅವರು ಕೂಡ ಶೇಕಡ ಮೂವತ್ತರಷ್ಟು ಟ್ಯಾಕ್ಸ್ ಕಟ್ಟಬೇಕಾಗಿರುತ್ತೆ ಗೋರ್ಮೆಂಟಿಗೆ. ಇವರು ಟೋಟಲಾಗಿ ಹತ್ತು ಲಕ್ಷ ರೂಪಾಯಿದಲ್ಲಿ ಇವರು ಎಷ್ಟು ಟ್ಯಾಕ್ಸ್ ಕಟ್ಟಬೇಕಂತಂದರೆ ಅದು ಬಂದು ಮೂರು ಲಕ್ಷ ರೂಪಾಯಿಯಷ್ಟು ಟ್ಯಾಕ್ಸ್ ಗೌರ್ಮೆಂಟಿಗೆ ಪೇ ಮಾಡಬೇಕಾಗಿರುತ್ತೆ. ಇವ್ರಿಗೆಲ್ಲ ಕಟ್ಟಾಗಿ ಇವ್ರ ಕೈಗೆ ಬಂದು ಸೇರೋದು ಎಷ್ಟು ಅಂತಂದರೆ ಅದು ಬಂದು ಇವ್ರ ಕೈಗೆ ಸೇರೋದು ಬಂದು ಅದು ಬಂದು ಏಳು ಲಕ್ಷ ರೂಪಾಯಿ ಮಾತ್ರ ಇವ್ರ ಕೈಗೆ ಸೇರುತ್ತೆ ಹತ್ತು ಲಕ್ಷ ರೂಪಾಯಿದಲ್ಲಿ. ಓವರಾಲ್ ಆಗಿ ನೋಡಿದ್ರೆ ಹನುಮಂತರಿಗೆ ಐವತ್ತು ಲಕ್ಷ ರೂಪಾಯಿ ಅಷ್ಟು ಬಿಗ್ ಬಾಸ್ ಕಡೆಯಿಂದ ಪ್ರೈಸ್ ಅಮೌಂಟ್ ಸಿಕ್ಕಿದೆ. ಈ ಪ್ರೈಸ್ ಅಮೌಂಟ್ನಲ್ಲಿ ಶೇಕಡ ಮೂವತ್ತು ಪರ್ಸೆಂಟ್ ಅಷ್ಟು ತೆಗೆದು ಇವರಿಗೆ ಕೈ ಸೇರೋದು ಎಷ್ಟು ಅಂತಂದರೆ ಅದು ಬಂದು ಮೂವತ್ತೈದು ಲಕ್ಷ ರೂಪಾಯಿ ಅಷ್ಟು ಇವ್ರ ಕೈ ಸೇರುತ್ತೆ ಪ್ರೈಸ್ ಅಮೌಂಟ್. ನೆಕ್ಸ್ಟ್ ಬಂದು ಈ ಸೀಸನ್ನ ರನ್ನರ್ ಅಪ್ ಆದಂಥ ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ಕಡೆಯಿಂದ ಹದಿನೈದು ಲಕ್ಷ ರೂಪಾಯಿ ಅಷ್ಟು ಪ್ರೈಸ್ ಅಮೌಂಟ್ ಸಿಕ್ಕಿದೆ. ಈ ಪ್ರೈಸ್ ಅಮೌಂಟ್ನಲ್ಲಿ ಟ್ಯಾಕ್ಸ್ ಎಲ್ಲ ಕಳೆದು ಇವ್ರ ಕೈಗೆ ಎಷ್ಟು ಅಮೌಂಟ್ ಸೇರುತ್ತೆ ಅಂದರೆ ಅದು ಬಂದು ಹತ್ತುವರೆ ಲಕ್ಷ, ಅಂದರೆ ಟೆನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಷ್ಟು ಇವ್ರ ಕೈಗೆ ಸಿಗುತ್ತೆ ಪ್ರೈಸ್ ಅಮೌಂಟ್. ನೆಕ್ಸ್ಟ್ ಬಂದು ಸೆಕೆಂಡ್ ರನ್ನರ್ ಅಪ್ ಆದಂತಹ ರಜತ್, ಇವರಿಗೆ ಬಿಗ್ ಬಾಸ್ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಅಷ್ಟು ಪ್ರೈಸ್ ಅಮೌಂಟ್ ಸಿಕ್ಕಿದೆ. ಟ್ಯಾಕ್ಸ್ ಎಲ್ಲ ಕಳೆದು ಇವರಿಗೆ ಎಲ್ಲ ಎಷ್ಟು ಸಿಗುತ್ತೆ ಅಂದರೆ ಏಳು ಲಕ್ಷ ರೂಪಾಯಿ ಅಷ್ಟು ಇವ್ರ ಕೈಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಬಿಗ್ ಬಾಸ್ ಪ್ರೈಸ್ ಮನಿ ಬಗ್ಗೆ ನಿಮಗೆ ಅನಿಸುತ್ತೆ, ಇಷ್ಟು ಬರೀ ಟ್ಯಾಕ್ಸ್ ಕಟ್ಟಾಗಿ ಕಟ್ಟಾಗಿ ಇವ್ರಿಗೆ ಬರೋ ಅಮೌಂಟ್ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮಧ್ಯಾಹ್ನ ಚಾನಲ್ ಸಬ್ಸ್ಕ್ರೈಬ್.